ಇನ್ನು ಕನ್ನಡ ಸರಿಗಮಪ ಶೋನಲ್ಲಿ ಬರ್ತಾ ಅತಿ ದೊಡ್ಡ ಬಿಗ್ ಬ್ರೇಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಸರಿಗಮಪ ಖ್ಯಾತ ಸ್ಪರ್ಧಿ ಮತ್ತು ಜನರ ಪ್ರೀತಿಗಳನ್ನು ಗಳಿಸಿದಂಥ ಅದ್ಭುತವಾದಂಥ ಸ್ಪರ್ಧಿ ಇದೀಗ ನಿಧನರಾಗಿದ್ದಾರೆ ಅಂತ ಮಾಹಿತಿ ಬರ್ತದೆ. ಹೌದು, ಅನಾರೋಗ್ಯದ ಸಮಸ್ಯೆಯಿಂದ ಆಸ್ಪತ್ರೆ ಬಳಲುತ್ತಿದ್ದರು ಸುಮಾರು ದಿನಗಳಿಂದ ಸಹ ಹೇಳಲಾಗಿದೆ. ಸದ್ಯ ಸಾಕಷ್ಟು ಜನ ಅಭಿಮಾನಿಗಳು ಹೊಂದಿದಂಥ ಇವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಹಾಗಾದರೆ ಯಾರು ಈ ಸ್ಪರ್ಧಿ ಅಂತ ನೋಡೋಣ ಬನ್ನಿ. ಈ ಸ್ಪರ್ಧಿ ಬೇರೆ ಯಾರೂ ಅಲ್ಲ, ಮಂಜಮ್ಮ ಅವರು. ಹೌದು, ಅದು ಹುಟ್ಟುತ್ತಾನೆ ಕಣ್ಣಿಲ್ಲದೆ ಹುಟ್ಟಿದಂಥ ಇವರು ತುಂಬಾ ಅದ್ಭುತವಾಗಿ ಹಾಡನ್ನು ಹೊಂದಿದ್ದರು. ಆದರೆ ಕಂಠದಲ್ಲಿ ಮಾತ್ರ ಕೋಗಿಲೆನೇ ಇತ್ತು ಅಂತಲೇ ಕೂಡ ಹೇಳ್ಬೋದು. ಇನ್ನು ಇವರು ಹಂಸಲೇಖ, ಅರ್ಜುನ್ ಜನ್ಯ ಎಲ್ಲ ಹಾಡಿ ಹೊಗಳಿದ್ದು ತುಂಬಾ ಇತ್ತು. ಇನ್ನು ಸಿನಿಮಾದಲ್ಲಿ ಅವಕಾಶಗಳನ್ನು ಮಾಡಿಕೊಡ್ತೀವಿ ಹಾಗೆ ಹೀಗೆ ಅಂತಲೂ ಕೂಡ ಹೇಳಿದ್ದು ಬಂತು. ಆದರೆ ಬಂದು ಯಾವುದೂ ಕೂಡ ಅವ್ರಿಗೆ ಅವಕಾಶ ಕೂಡ ಸಿಗಲಿಲ್ಲ. ಮತ್ತು ಆರ್ಥಿಕವಾಗಿ ತುಂಬಾ ಕಷ್ಟದಲ್ಲಿದ್ದರು. ಇನ್ನು ಜಗ್ಗೇಶ್ ಅವರು ಕೂಡ ಇವರಿಗೆ ಒಂದು ಮನೆಯನ್ನು ಕೂಡ ಮಾಡಿಕೊಟ್ಟಿದ್ದರು. ಹೌದು, ಒಂದು ಜನತಾ ಮನೆ ರೀತಿಯಲ್ಲಿ ಒಂದು ಮನೆಯನ್ನು ಮಾಡಿಕೊಟ್ಟು ಪುಟ್ಟದಾದ ಗೂಡನ್ನು ಕೂಡ ಕಟ್ಟಿಕೊಟ್ಟಿದ್ದರು. ಆದರೆ ಸರ್, ಅನಾರೋಗ್ಯದ ಸಮಸ್ಯೆಯಲ್ಲಿ ನಾವು ಸಾಕಷ್ಟು ಜನಕ್ಕೆ ಕರೆ ಮಾಡಿದ್ವಿ, ಯಾರು ಕೂಡ ನಮಗೆ ಸಹಾಯ ಮಾಡಲಿಲ್ಲ ಅಂತೇಳಿ ಮಂಜಮ್ಮ ಅವರ ತಂಗಿ ಇವತ್ತು ಹೇಳ್ಕೊಂಡು ಕಣ್ಣೀರು ಸಹ ಹಾಕ್ತಾರೆ. ಇನ್ನು ಮಂಜಮ್ಮ ಅವರು ತುಂಬಾ ಅತಿ ದೊಡ್ಡ ಒಳ್ಳೆ ಸ್ಪರ್ಧಿನೂ ಕೂಡ ಆಗಿದ್ದರು. ಸದ್ಯ ಇಂದು ಮುಂಜಾನೆ 6:30 ಸುಮಾರಿನಲ್ಲೇ ಕೊನೆ ಸೆಳೆದಿದ್ದಾರೆ ಆಸ್ಪತ್ರೆ.